ನಾವೀಗ ಕೀಲಾರ ಅನ್ನುವಂತಹ ಒಂದು ಗ್ರಾಮದಲ್ಲಿದ್ದೀವಿ. ಕೀಲಾರ ಗ್ರಾಮದಲ್ಲಿ ಒಂದು ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಅಲ್ಲಿ ಕಾಣ್ತಾ ಇರೋದೇ ಸೋಮೇಶ್ವರ ಸ್ವಾಮಿ ದೇವಸ್ಥಾನ. ಪ್ರಾಚೀನವಾದ ಒಂದು ಎಂಟುನೂರು ವರ್ಷದ ದೇವಸ್ಥಾನ. ಈಗ ತಾನೇ ಅದರ ಪೂರ್ಣವಾಗಿ ಜೀರ್ಣೋದ್ಧಾರ ಆಗಿದೆ. ನಮ್ಮ ದೇಶದಲ್ಲಿ ಚಾರಿತ್ರಿಕ ವಸ್ತುಗಳು ಹೇಗೆ ಯಾರಿಗೂ ಗಮನಕ್ಕೆ ಬರದೇ ಇರ್ತದೆ, ಹೇಗೆ ಚರಿತ್ರೆಯಿಂದ ಕಣ್ಮರೆಯಾಗ್ತದೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ನಿಮಗೆ ಇವತ್ತು ಹೇಳ್ತೀನಿ. ಇಲ್ಲಿ ಕೀಲಾರ ಗ್ರಾಮಸ್ಥದ ಗ್ರಾಮದ ಮುಖಂಡರು ನಮ್ಮ ಜೈರಾಮ್ ಅವರು, ಕೃಷ್ಣ, ಚಂದ್ರಶೇಖರ್ ಅವರು ಮತ್ತು ಕೃಷ್ಣೇಗೌಡರು ಮತ್ತು ನಮ್ಮ ಕುಮಾರಸ್ವಾಮಿಯವರು, ಇವರೆಲ್ಲ ಇವತ್ತು ಇಲ್ಲಿಗೆ ಒಂದು ಜಾಗ ಕರ್ಕೊಂಬಂದರು. ಬನ್ನಿ, ಇಲ್ಲೊಂದು ಶಾಸನ ಇದೆ ಅಂತ. ನೋಡಿ, ಶಾಸನ ಯಾವ ಜಾಗದಲ್ಲಿದೆ ಅಂದರೆ ನೀವು ಊಹೆನೇ ಮಾಡೋಕ್ಕಾಗಲ್ಲ. ಇಲ್ಲೊಂದು ಪಕ್ಕದಲ್ಲಿ ಒಂದು ಮನೆ ಇದೆ, ಇದೊಂದು ಪಕ್ಕದಲ್ಲಿ ಒಂದು ಮನೆ ಇದೆ, ಅದ್ರ ಪಕ್ಕದಲ್ಲಿ ಒಂದು ಚಿಕ್ಕ ಗಲ್ಲಿ, ಒಂದು ಚರಂಡಿ, ಪಕ್ಕದಲ್ಲಿ ಒಂದು ಗಲ್ಲಿ. ಈ ಗಲ್ಲಿ ಒಳಗಡೆಯಿಂದ ನೋಡಿದ್ರೆ ನಿಮಗೆ ಶಾಸನ ಕಾಣುತ್ತೆ. ನೋಡಿ ಇದು, ಹಾಂ, ನೀವು ಹತ್ತಿರ ತೋರಿಸ್ತೀನಿ ಹೇಗೆ ನಮ್ಮ. ಹಾಗಾಗಿ ಪ್ರತಿಯೊಂದಕ್ಕೂ ಗೌರವ ಕೊಡಬೇಕು, ಹುಡುಕ್ಬೇಕು, ಸಂರಕ್ಷಣೆ ಮಾಡಬೇಕು, ಅದನ್ನು ದಾಖಲೆ ಮಾಡಬೇಕು. ಇಲ್ಲದೆ ಹೋದರೆ ನಮ್ಮ ಪರಂಪರೆ ಹಾಳಾಗ್ತದೆ. ನೋಡಿ, ಇದನ್ನು ಈ ಶಾಸನದಲ್ಲಿ ಶಂಖಚಕ್ರ ಮುದ್ರೆಗಳಿವೆ, ಕೆಳಭಾಗದಲ್ಲಿ ಅಕ್ಷರಗಳಿತ್ತು ಅಂತ ಹೇಳ್ತಾರೆ, ಆದರೆ ಇವತ್ತಿಗಿಲ್ಲ.
ಇದೆ ಇದೆ ನೋಡಿದೆ ನಾನು.
ಅಕ್ಷರಗಳು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಆದರೆ ಹಿಂದೆ ಇತ್ತು ಅನ್ನೋದು ಅಂದರೆ ಸೌದೋಗ್ತಾ ಇರುತ್ತೆ.
ಲಿಪಿ ಆಗ್ತಿದೆ.
ನಾವು ರಕ್ಷಣೆ ಮಾಡದೆ ಹೋದರೆ ಹೋಗುತ್ತೆ. ಸೊ ಅದನ್ನು ವಿಶ್ವವಿದ್ಯಾನಿಲಯದಲ್ಲಿ ಹಿಂದೆ ಇದ್ದಂತಹ ಕೆ ಟಿ ವೀರಂಡ ವೀರಪ್ಪ ಅನ್ನೋರು ಮಾಡಿದರು, ಇದನ್ನು ಓದಿದ್ರು ಅನ್ನೋದನ್ನು ಅರವತ್ತೇಳನೇ ಇಸ್ವಿಲಿ ಅಂತ ಹೇಳಿ ಜಯರಾಮ್ ಅವರು ಹೇಳ್ತಾರೆ.
ವೀರಪ್ಪನ ಇಟ್ಟು ವೀರಪ್ಪ ಅರವತ್ತೇಳನೇ ಇಸ್ವಿನಲ್ಲಿ.
ನೋಡಿ ಹೇಗೆ ಎರಡು ಮನೆಗಳ ಮಧ್ಯದ ಗಲ್ಲಿಯಲ್ಲಿ ಒಂದು ದೊಡ್ಡ ಶಾಸನ ಇರೋದನ್ನು ನಾವು ನೋಡ್ತೀವಿ. ಹೀಗೆ ನಮ್ಮ ಪರಂಪರೆಗಳನ್ನು ನೀವು ನೋಡಿದ್ರೆ ಭಾರತೀಯ ಇತಿಹಾಸ ಇನ್ನೂ ಕೂಡ ಸಂರಕ್ಷಣೆ ಮಾಡೋದು ಅಗತ್ಯತೆ ಇದೆ. ಇಂತಹ ಒಂದು ಕಾರ್ಯವನ್ನು ಇವತ್ತು ನಾವು ನಿಮಗೆಲ್ಲ ತೋರಿಸ್ಬೇಕು, ಹೇಗೆಲ್ಲ ಎಕ್ಸಾಂಪಲ್ಸ್ ಇರುತ್ತೆ ಅನ್ನೋದನ್ನು ನಿಮಗೆ ಹೇಳೋದಕ್ಕೆ ಬಂದೆ.